ನಂಬರ್ ಆಗೈತಿ ಅನ್ನೋದಲ್ಲ, ಕೊಣ್ಣೂರು ಕಣದಾಗ ನಂಬರ್ ಆಗೈತಿ ಅನ್ನೋದು ಆದ ಇಂಪಾರ್ಟೆಂಟ್ ಅಣ್ಣ ನಮ್ಗೆ.
ಎಲ್ಲ ಟಗರಿನ ಪ್ರೇಮಿಗಳಿಗೆ ಹಾಗೂ ಟಗರಿನ ಮಾಲಕರ ನಮಸ್ಕಾರನ. ಇವತ್ತು ನಡೆದಂಥ ರಾಷ್ಟ್ರ ಮಟ್ಟದ ಕೊಣ್ಣೂರು ಕಾಳಗದಲ್ಲಿ ಎಂಟಲ್ಲೊಳಗೆ ಯಾವ್ಯಾವ ಮರಿ ಪ್ರಥಮ, ದ್ವಿತೀಯ, ತೃತೀಯ ಆಗ್ಯಾವ ಅಂತೇಳಿ ಕಿಶಿಂದ ನೋಡ್ಕೊಂಬರೋಂಬರ್ರಿ. ಯಾವೇನು ಏನೇನು ಪ್ರೈಸ್ ಇತ್ತು, ಹಂಗೆ ಯಾವ ಮರಿ ಆಗ್ಯಾವ ಅಂತೇಳಿ ಕಿಶಿಂದ ಸಂಪೂರ್ಣ ಮಾಹಿತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ನೋಡ್ರಣ. ಬರ್ರಿ ತಿಳ್ಕೊಂಬರೋಣ. ಈ ಮರಿ ಬಂದ್ಬಿಟ್ರೆ ಅಣ್ಣ Kudligi jaal ಅಂತೇಳಿ ಕಿಶಿಂದ ಇವತ್ತು ಕೊಣ್ಣೂರು ಕಣದಾಗ ಕಾರ್ ಗಾಡಿ ಒಳಗೆ ಇತಿಹಾಸದಾಗ ಎರಡನೇ ಬಾರಿ ನೋಡ್ರಿ ಇದು. ಕಾರ್ ಗಾಡಿಗೆ ಅದಂತ ಎರಡನೇ ಮರಿ ಇತಿಹಾಸದೊಳಗೆ ಇದು. ಟೋಟಲ್ ಆಗಿರೋಣ ಇವತ್ತು ಕೊಣ್ಣೂರು ಕಣದಾಗ ಎಂಟಲ್ಲೊಳಗೆ 128 ಮರಿ ಕೂಡಿದ್ದು ರೀ. ಅದ್ರಾಗ ಕಾರ್ ಗಾಡಿಗೆ ಅದ ನೋಡ್ರಿ ಅದು Kudligi jaal.
ಯಾವ್ದನ ಮರಿದ? ಹಾನಗಲ್ಲ. ಯಾವ ಡಿಸ್ಟಿಕ್ ಬರ್ತನ? ಯಾವ ಡಿಸ್ಟಿಕ್? ಹಾವೇರಿ. ಹಾವೇರಿ. ಎಷ್ಟು ನಂಬರ್ ಆಗತ್ತೆ ಇವತ್ತಿಲ್ಲಿ?
ಬುಲೆಟ್ ಅಣ್ಣ.
Bullet second prize.
Second bullet ಅಣ್ಣ.
ಬುಲೆಟ್ ಹೊಡೆದ.
ಹಾನಗಲ್ fighter.
ಅಣ್ಣ, ಎಷ್ಟನೇ ಪ್ರೈಸ್ ಆಯ್ತಿದು? ಮೂರನೇ ಪ್ರೈಸ್. ಏನೈತನ ಮೂರನೇ ಪ್ರೈಸ್? ಮೂರನೇ ಬಹುಮಾನ ಏನೈತೆ? ಶೈನ್ ಐತ. ಯಾವ ಊರ್ದನ ಇದು ಮರಿ? ಯಾವ ಊರ್ದನ ಇದು?
ಬೆಟ್ಟನ.
ಮೇಕಳಿ ಬೆಟ್ಟ. ಎಷ್ಟು ನಂಬರ್ ಆತನ ಇವತ್ತಿಲ್ಲಿ?
4 ನಂಬರ್ ಅಣ್ಣ.
4 ನಂಬರ್ ಆತು. ಏನಿತ್ತನ 4 ನಂಬರ್ ಪ್ರೈಸ್?
ಸ್ಪ್ಲೆಂಡರ್ ಅಣ್ಣ.
ಸ್ಪ್ಲೆಂಡರ್ ಬೈಕ್ ಐತೆ. ಎಷ್ಟು ಮರಿ ಕುಡಿದ್ವಿ ನಾವು ಟೋಟಲ್ ಇಲ್ಲಿ? ಟೋಟಲ್ ಆಗಿ ಎಷ್ಟು ಮರಿ ಕುಡಿದ್ದು?
ಟೋಟಲ್ 130 28 ಅಣ್ಣ.
128. ಎಷ್ಟು ರೌಂಡ್ ಆಡ್ತಾನ ಅದು? 6 ರೌಂಡ್ ಆಡ್ಕಿಸಿ 4 ನಂಬರ್ ಆಗೈತನ. ಅಣ್ಣ, ಮರಿ ಯಾವ ಊರ್ದನ ಇದು?
ಶಿವಮೊಗ್ಗ ಇದು ಮಾಡಾಳು.
ಮಾಡ.
ಮಾಡಾಳು.
ಯಾವ ಹೆಸರು ಮ್ಯಾಗ ಆಡ್ತಾನ?
ಚಾಲೆಂಜಿಂಗ್ ಸ್ಟಾರ್ ಕಾರ್ಯ ಮಾಡಾಳ ಅಂತ ಆಡೋದು.
ಇವತ್ತಿಲ್ಲಿ ಎಷ್ಟನೇ ಪ್ಲೇಸ್ ಆಯ್ತಾನ ಇದು? ಎಷ್ಟು ನಂಬರ್ ಆಯ್ತು ಇವತ್ತಿಲ್ಲಿ?
ಇವತ್ತು 5ನೇ ನಂಬರ್ ಆಗೈತೆ.
5ನೇ ನಂಬರ್ ಆಯ್ತು.
8 ರೌಂಡ್ ಆಡೈತೆ.
8 ರೌಂಡ್ ಆಡೈತೆ. ಏನಿತ್ತನ ಪ್ರೈಸ್ 5ನೇ ನಂಬರ್?
HF bike ಐತಣ್ಣ, HF bike.
HF bike ಐತೆ ಅಣ್ಣ. ಯಾವ ಊರ್ದನ ಇದು? ಹಾಂ, ಚಿಂಚಲಿ ಇದು. ಎಷ್ಟು ನಂಬರ್ ಆತನ ಇವತ್ತು ಕಂದಾಗ ಇದು? 6ನೇ ಬಹುಮಾನ. ಏನಿತ್ತನ 6ನೇ ಪ್ರೈಸ್? ಫ್ರಿಜ್ ಐತನ.
ಇದು ನೋಡ್ರಿ ಗದಗ ಚಿಂಚಲಿ ಮರಿ ಇದು.
ಎಷ್ಟು ರೌಂಡ್ ಆಡಿತನ ಇದು ಇವತ್ತು ಕಣದಾಗ?
ಇವತ್ತು 6 ನಂಬರ್ ಆಗೈತೆ ನೋಡ್ರಿ.
7 ರೌಂಡ್ ಆಡೈತೆ.
ಎಂಟಲ್ಲೊಳಗೆ ತಿಂಡಿ ಆಟ ಆಡೈತ್ರಿ, ಮಸ್ತ್ ಆಡೈತೆ ಆಟ ಆಡಿದ ಭಾರಿ ಆಟ ಆಡ್ಕಿಶಿಂದ 6ನೇ ಸ್ಥಾನ ಆಗೈತೆ ನೋಡ್ರಿ. ಟೋಟಲ್ 128 ಮರಿ ಒಳಗೆ 6ನೇ ಬಹುಮಾನ ಆಗೈತ್ರಿ ಇದು.
7 ನಂಬರ್ ಆಗೈತನ. ಏನೈತನ 7 ನಂಬರ್ ಪ್ರೈಸ್? TV ಐತನ. ಏನು ಹೆಸರು ಮ್ಯಾಗ ಆಡ್ತಾನೆ ಇದು? ಡೈನಾಮಿಕ್ ಡಾನ್ ತೀರ್ದಾಳ ಅಂತ ಹೇಳಿ. ಎಷ್ಟು ಮರಿ ಕುಡಿತು ನಾವು ಟೋಟಲ್ ಇಲ್ಲಿ?
128.
128. ಎಷ್ಟು ರೌಂಡ್ ಆಡ್ತಾನೆ ಮರಿ ಇದು? 6 ರೌಂಡ್. ಟೋಟಲ್ ಆಗಿ ಇವತ್ತು ಟಾರ್ಗೆಟ್ ಎಷ್ಟು ಆಡ್ತಾನೆ ಇದು ಮರಿ? ಹಾಂ, ಎಷ್ಟು ಹೊಡ್ತಾ ಆಡ್ತಾನೆ? 80 ಹೊಡ್ತಾ ಆಡ್ಕಿಶಿಂದ 7 ನಂಬರ್ ಆಗೈತಾನ. ಮರಿ ಯಾವ ರೀತಿ ಆಟ ಆಡ್ತಾನೆ ಇವತ್ತು ಕಣದಾಗ? ಫುಲ್ ಸಿಡಿ ಆಡ್ತಾನೆ. ಇದು ಹೆಚ್ಚು ಆಡಿದ್ದೇನೆ, ಇದಕ್ಕಿಂತ ಬೇರೆ ಕಣದಾಗ ಹೆಚ್ಚು ಆಡಿತಾನ ಮರಿ ಇದು?
ಇಲ್ಲೇ ಹೆಚ್ಚಾಗಿ ಹಿಡಿತೀರಿ.
ಇದ ಕಣದಾಗ ಹೈಯೆಸ್ಟ್ ಆಡಿತ.
ಇದು ಎರಡನೇ ಕಣ.
7 ನಂಬರ್ ಆಗಿದ್ದು ಖುಷಿ ಐತೇನು? ಫಸ್ಟ್ ಆಗಿದ್ದಕ್ಕೆ ಬೇಜಾರು ಐತನ? ಫಸ್ಟ್ ಅಲ್ಲಾರ್ದಕ್ಕೆ.
ಎಷ್ಟು ನಂಬರ್ ಆಗೈತಿ ಅನ್ನೋದಲ್ಲ, ಕೊಣ್ಣೂರು ಕಣದಾಗ ನಂಬರ್ ಆಗೈತಿ ಅನ್ನೋದು ಆದ ಇಂಪಾರ್ಟೆಂಟ್ ಅಣ್ಣ ನಮ್ಗೆ.
ಮತ್ತೆ ನೆಕ್ಸ್ಟ್ ಯಾವ ಕಣಕ್ಕೆ ತೆಗಿತೀರ ನಾನು ಮುಂದೆ?
ಇನ್ನೊಂದು 4 ತಿಂಗಳಲ್ಲಿ ಹಾಕಲ್ಲ ಬಿಟ್ಟ.
ಯಾವ್ದನ ಇದು? ರಾಜಾಪುರದ. ಏನು ಹೆಸರು ಮ್ಯಾಗ ಆಡ್ತಾನ ಇದು?
ಅಪ್ಪಾಜಿ ಆಶೀರ್ವಾದ ಮಾಂತುದಾದ ರಾಜಾಪುರ.
ಅಪ್ಪಾಜಿ ಆಶೀರ್ವಾದ ಮಾರ್ತೋಡು.
ಮಾಂತುದಾದ ರಾಜಾಪುರ.
ಮಾಂತುದಾದ ರಾಜಾಪುರ. ಏನೈತನಲ್ಲಿ ಎಂಟನೇ ಪ್ರೈಸ? ಸೈಕಲ್ ಐತಾನ ಎಂಟನೇ ಪ್ರೈಸ್.
ಇದು ರಾಜಾಪುರ ಮರಿಯನ. ಇವತ್ತು ಕೊಣ್ಣೂರು ಕಣದಾಗ ಎಂಟಲ್ಲೊಳಗೆ 128 ಮರಿಯಾಗ 8 ನಂಬರ್ ಹಾಕಿಸಿಂದ ಸೈಕಲ್ ಪಡ್ಕೊಂತ ನೋಡ್ರಿ. ಎಂಟನೇ ಬಹುಮಾನ ಸೈಕಲ್ ಇತ್ತು, ಸೈಕಲ್ ಪಡತ್ ನೋಡ್ರಿ. ಇದು ಮರಿಚಿಕ್ಕೆ ಬೀರೇಶ್ವರ ಹೆರ್ಕಲ್ ಅಂತೇಳಿ ಆಡತ್ರಿ ಅಣ್ಣ. ಸೋಲಿಲ್ಲ ಸರ್ದಾರ್ ಗ್ರೂಪಿನ ಮರಿ ಇದು ಎಂಟಲ್ಲ. ಇದು ಇವತ್ತು 9 ನಂಬರ್ ಆಗೈತೆ ನೋಡ್ರಿ. ರಾಷ್ಟ್ರ ಮಟ್ಟದ ಕೊಣ್ಣೂರು ಕಣದಾಗ 9 ನಂಬರ್ ಆಗೈತೆ ನೋಡ್ರಿ. 9ನೇ ಸ್ಥಾನ ಪಡ್ಕೊಂಡತ್ತ. ಹಂಗಾರೇನ ಇದು ಸೀಮಿಕೇರಿ ಜೀವ ರೀ, ಜೂನಿಯರ್ ಜೀವ ಅಂತೇಳಿ. ಇದು 10ನೇ ಸ್ಥಾನ ಪಡ್ಕೊಂತ ನೋಡ್ರಿ. ಕೊಣ್ಣೂರು ಕಣದಾಗ 10ನೇ ಸ್ಥಾನ ಪಡ್ಕೊಂಡತ್ರಿ ಇದು.